ಜಯಲಲಿತಾ ತಂಡದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಆ, ಸುವರ್ಣ ವಾಹಿನಿ ಕಳೆದ ಕೆಲವು ವರ್ಷಗಳಿಂದ ಅತ್ಯುತ್ತಮ ಧಾರಾವಾಹಿಗಳನ್ನು ನೀಡ್ತಾ ಬಂದಿದೆ. ಹಾಗೆ ನಮ್ಮ ಈ ತಂಡಕ್ಕೆ ಜಯಲಲಿತಾ ಅನ್ನುವ ಒಂದು ಧಾರಾವಾಹಿಯನ್ನು ನಿರ್ಮಾಣ ಮಾಡುವ ಅವಕಾಶವನ್ನು ವಾಹಿನಿ ನೀಡಿದೆ. ಆ, ಶಿಲ್ಪಾ ಮೇಡಮ್, ರಾಜ್ ಸರ್ ಆ, ಇವರ ಒಂದು ನೇತೃತ್ವದಲ್ಲಿ, ಅವರ ಗೈಡೆನ್ಸಲ್ಲಿ ನಾವು ಈ ಧಾರಾವಾಹಿಯನ್ನು ಆ, ಮಾಡ್ತಾ ಇದ್ದೀವಿ. ಆ, ಪ್ರಾಯಶಃ ಧಾರಾವಾಹಿಯ ಆ, ಒಟ್ಟು ಒಂದು ಸ್ವರೂಪ ಹೇಗಿರಬಹುದು ಅನ್ನೋದನ್ನ ನೀವೀಗ ನೋಡಿದ್ದೀರಿ. ಒಂದು ತಂಡವಾಗಿ ನಾವೆಲ್ಲರೂ ಸೇರಿ ದರ್ಶಿತ್ ಅವರ ನೇತೃತ್ವದಲ್ಲಿ ಆ, ಈ ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಮೂರು ತಿಂಗಳಿಂದ ನಾವು ಚಿತ್ರೀಕರಣ ಮಾಡ್ತಾ ಇದ್ದೇವೆ ಈ ಧಾರಾವಾಹಿದು. ನಮ್ಮ ಬೆಂಗಳೂರು ಸುತ್ತಮುತ್ತಲಿನ ಕನಕಪುರ, ರಾಮನಗರ, ಮೈಸೂರು ರಸ್ತೆಯ ಅಕ್ಕಪಕ್ಕದ ಬೇರೆ ಬೇರೆ ಜಾಗಗಳಲ್ಲಿ ನಾವು ಆ, ಚಿತ್ರೀಕರಣ ನಡೆಸ್ತಾ ಇದ್ದೀವಿ. ಒಂದು ದೊಡ್ಡ ತಂಡವಾಗಿ ನಾವು ಕೆಲಸ ಮಾಡ್ತಿದ್ದೀವಿ. ಆ, ಇದೆಲ್ಲರೂ ಹೇಳುವ ಕ್ಲೀಶೆ ಅಂತ ಅನಿಸಬಹುದು, ಬಟ್ ಈ ಧಾರಾವಾಹಿ ನಿಜವಾಗ್ಲೂ ಭಿನ್ನವಾಗಿದೆ. ಅಂದರೆ ನೀವು ಇವತ್ತಿನ ದಿನದಲ್ಲಿ ಬರ್ತಾ ಇರುವ ಧಾರಾವಾಹಿಗಳಿಗೆ ಹೋಲಿಸಿದರೆ ಅದಕ್ಕಿಂತ ಕೊಂಚ ಭಿನ್ನವಾಗಿರುವ ಬೇರೆ ಥರದ ಕಥೆಯನ್ನು ಹೊಂದಿರುವಂತಹ ಧಾರಾವಾಹಿ ಜಯಲಲಿತಾ. ಆ, ಒಂದು ಹಳ್ಳಿಯ ರಾಜಕೀಯ ಮತ್ತು ಅಲ್ಲಿನ ಕಥೆ, ಆ, ಬಡವ ಮತ್ತು ಶ್ರೀಮಂತರ ಮಧ್ಯದ ಭೇದ ಭಾವದ ಜೊತೆಗೆ ಒಬ್ಬ ಲವಲವಿಕೆಯ, ಎಲ್ಲವನ್ನು ಖುಷಿಯಾಗಿ ಸ್ವೀಕರಿಸುವ, ಒಳಗಡೆ ಏನು ನೋವಿದ್ದರೂ ಕೂಡ ಅದನ್ನು ತೋರಿಸಿಕೊಳ್ಳದ ಒಬ್ಬ ನಾಯಕಿ ಮತ್ತೊಬ್ಬ ಕಥಾನಾಯಕ ಮತ್ತು ಅವನ ಕುಟುಂಬ, ಇವೆರಡರ ಮಧ್ಯದ ಸಂಘರ್ಷದ ಕಥೆ. ಆ, ಕೊಂಚ ವೆಬ್ ಸೀರೀಸ್ ಮಾದರಿಯ ಕಥೆ ಅಂತ ಹೇಳಬಹುದು ಏನೋ. ಇದು ರೆಗ್ಯುಲರ್ ಆಗಿ ಇಲ್ಲದೆ ಇರೋ ಕಾರಣಕ್ಕೆ ಕೂಡ ಇದು ಆ, ಇದನ್ನ ಮಾಡಬಹುದು ಮತ್ತು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮಗೆಲ್ಲ ಆಸಕ್ತಿ ಬಂದು ಈ ಧಾರಾವಾಹಿಯನ್ನು ನಾವು ಆಯ್ದುಕೊಂಡು ಕೆಲಸ ಶುರು ಮಾಡಿದ್ದು. ಸುಮಾರು ಹತ್ತರಿಂದ ಹದಿನೈದು ಎಪಿಸೋಡ್ಗಳಷ್ಟು ಚಿತ್ರೀಕರಣ ಈಗಾಗಲೇ ಆಗಿದೆ. ಆ, ದರ್ಶಿತ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಆ, ಮುತ್ತು ನಮ್ಮ ಬಹಳ ಸೊಗಸಾದ ಎಡಿಟಿಂಗ್ ಮಾಡಿದ್ದಾರೆ ಮುತ್ತು ಅವರು. ಆ, ಕಾರ್ತಿಕ್ ಮೋನಿ ಇದಕ್ಕೆ ಸಂಭಾಷಣೆ ಬರೆದಿದ್ದಾರೆ. ಚಿತ್ರಕಥೆಯ ಜವಾಬ್ದಾರಿಯನ್ನು ನಾನು ಹೊತ್ಕೊಂಡಿದ್ದೇನೆ. ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುನಿಲ್ ಸರ್, ಸ್ಪಂದನ, ದೊಡ್ಡ ತಂಡವಾಗಿ ನಾನು ಎಲ್ಲರ ಹೆಸರು ಹೇಳ್ತಾ ಹೋಗಲ್ಲ, ಯಾಕೆಂತಂದ್ರೆ ಒಂದು ಅರವತ್ತು ಎಪ್ಪತ್ತು ಜನರ ಒಂದು ದೊಡ್ಡ ತಂಡ ಇದಕ್ಕೆ ಕೆಲಸ ಮಾಡ್ತಾ ಇದೆ. ಆ, ಸಿನಿಮಾ ಥರದ ಗುಣಮಟ್ಟವನ್ನು ಕೊಡೋದಕ್ಕೂ ಪ್ರಯತ್ನ ಮಾಡಿದ್ದೀವಿ. ವಿನೋದ್ ಪನ್ನ ಅಂತ ನಮ್ಮ ಆರ್ಟ್ ಡೈರೆಕ್ಟರ್, ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಸೆಟ್ ಹಾಕಿ ಒಂದೆರಡು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ವಿ. ಆ, ಹೀರೋ ಮನೆಯನ್ನ ನವೀಕರಣ ಮಾಡಿ ಹೊಸ ರೀತಿಯಲ್ಲಿ ಹೇಗೆ ಪ್ರೆಸೆಂಟ್ ಮಾಡಬಹುದು ಅಂತ ಅದನ್ನು ಮಾಡಿದ್ದೀವಿ. ಒಟ್ಟಾರೆಯಾಗಿ ಒಂದು ಹೊಸ ಬಗೆಯ ಧಾರಾವಾಹಿಯನ್ನ ಕನ್ನಡದ ಜನತೆಗೆ ನೀಡಬೇಕು ಎನ್ನುವ ಒಂದು ನಿಟ್ಟಿನಲ್ಲಿ ಆ, ಎಲ್ಲ ಸೇರಿ ಇದನ್ನ ಕೆಲಸ ಮಾಡಿದ್ದೀವಿ. ನೀವುಗಳು ಕೂಡ ಇದನ್ನ ನೋಡಿ ಇಷ್ಟಪಡ್ತೀರಿ ಅನ್ನುವ ಭರವಸೆ ನಮಗಿದೆ. ಈ ಧಾರಾವಾಹಿಯ ಕುರಿತು ಮಾಹಿತಿಯನ್ನ ಯಥಾಸಾಧ್ಯ ಜನರಿಗೆ ತಲುಪಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ. ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.
ಸ್ಟೈಲಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಆದರೆ ಈ ಕ್ಲಿಪ್ಪಿಂಗ್ಸ್ ನೋಡಿದಾಗ ಆ ಥರ ಏನು ಅನಿಸ್ತಿಲ್ಲ. ಯಾಕಂದರೆ ಅತ್ತೆ ಸೊಸೆ ಮಾಮೂಲಿ ಅದೇ ಥರ ಅಂತ ಅನಿಸ್ತು. ಏನು ಬೇರೆ ಏನು ಡಿಫ್ರೆಂಟಾಗಿ ಏನಾದ್ರು ಇದೆಯಾ?
ನೀವು ನನಗೆ ಪೂರ್ತಿ ಕತೆ ಹೇಳಕ್ ಹೋದ್ರೆ ನಿಮಗೆ ನಾನು ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ. ಅತ್ತೆ ಸೊಸೆ ಅದೆಲ್ಲ ಪಾರ್ಟ್ ಮುಂದೆ ಬಂದೇ ಬರುತ್ತೆ. ನಾವು ಧಾರಾವಾಹಿಯ ಮೂಲ ಒಂದು ಏನಿದೆ ವಸ್ತು ಇದೆ ಅದನ್ನು ಬಿಟ್ಟು ತುಂಬಾ ಆಚೆ ಹೋಗಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ಆ ದೃಷ್ಟಿಯಲ್ಲಿ ಇದೊಂದು ಹೊಸ ಪ್ರಯತ್ನ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗಬಹುದು. ಯಾಕೆಂತಂದ್ರೆ ಇಲ್ಲಿ ನಾವು ನಿಮ್ಗೆ ಏನ್ ತೋರಿಸಿದೀವಲ್ಲ, ಆ ನೀವು ಆ ಪ್ರೊಮೋ ನೋಡಿ ಹೇಳ್ತಿದ್ರಿ, ಅದು ಮುಂದಕ್ಕೆ ಬರುವಂತಹ ಕತೆ. ಒಟ್ಟಾರೆ ನಿಮಗೆ ಅದರ ಜರ್ನಿ ನೋಡಿದ್ರೆ ತಿಳಿಯುತ್ತೆ. ಖಂಡಿತ ನಿಮ್ಮ ರೆಗ್ಯುಲರ್ ಸೀರಿಯಲ್ನ ಅತ್ತೆ ಸೊಸೆಯ ಹೋರಾಟ ಮತ್ತೊಂದಿನೊಂದು ಮುಂದಕ್ಕೆ ಬರಬಹುದು, ಬಟ್ ಅದು ಸಾಗುವ ರೀತಿ ಅದರ ಶೈಲಿ ಬೇರೆ ತರ ಇದೆ, ಅಂದ್ರೆ ಖಂಡಿತವಾಗಿಯೂ ಬೇರೆ ತರ ಇದೆ.
ಇಲ್ಲಿ ಬೇರೆ ಆರ್ಟಿಸ್ಟ್ಗಳು ನೆಕ್ಸ್ಟ್ ಯಾರು ಮಾಡ್ತಾರೆ ಇದ್ದಾರಾ? ಈ ಸೀರಿಯಲ್ ಜಾಯ್ನ್ ಆಗ್ತಾರೆ ಮುಂದೆ?
ಹಾ, ಬೇರೆ ಬೇರೆ ಪಾತ್ರಗಳು ಮುಂದಕ್ಕೆ ಬರ್ತಾ ಹೋಗ್ತವೆ. ಮಾಳವಿಕಾ ಮೇಡಮ್ ಅವರು ಒಂದು ಅತಿಥಿ ಪಾತ್ರ ಆ, ಮಾಡಿಕೊಟ್ಟು ಹೋಗಿದ್ದಾರೆ. ಇದೇ ತರ ಬೇರೆ ಬೇರೆಯವ್ರನ್ನ ಕರೆಸುವ ಯೋಚನೆ ಖಂಡಿತ ಇದೆ.
ಓಕೆ, ಈ ಶೂಟಿಂಗು ಮೈಸೂರು ಸುತ್ತಮುತ್ತ ಮಾಡ್ತಾ ಇದ್ದಾರೆ ಅಂತ ಅಥವಾ ಬೇರೆ ಎಲ್ಲಾರು ಲೊಕೇಶನ್ ಕರ್ನಾಟಕ ಬಿಟ್ಟು ಹೊರಗಡೆ ಆ ಥರ?
ಇಲ್ಲ, ಸದ್ಯಕ್ಕೆ ಆ ಥರದ ಯೋಚನೆ ಇಲ್ಲ. ಇದ್ರೆ ಅಂದ್ರೆ ಅವಶ್ಯಕತೆ ಬಿದ್ದಲ್ಲಿ ಖಂಡಿತ ಮಾಡ್ತೀವಿ ಅದನ್ನು.
ಯಾಕಂದರೆ ಈಗ ಟ್ರೆಂಡ್ ಶುರುವಾಗಿದೆ, ಸೀರಿಯಲ್ಗಳೆಲ್ಲ ಹೊರಗಡೆ ಶೂಟ್ ಮಾಡ್ತಾರೆ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ.
ರಾಜ್ಯ, ದೇಶ.
ದೇಶ ಹೌದು, ಬಹಳ ಹಿಂದೆ ಶುರುವಾಗಿದೆ ಆ ಟ್ರೆಂಡ್. ಅಂದ್ರೆ ನಮ್ಮ ಕತೆ ಹಳ್ಳಿಯಲ್ಲಿ ನಡೆಯುವಂಥದ್ದು, ಅವಕಾಶ ಬಿದ್ದಲ್ಲಿ ಖಂಡಿತ ಮಾಡ್ತೀವಿ.
ಸರ್, ಸೀರಿಯಲ್ ಬಂದು ಬೆಂಗಾಲಿ ಭಾಷೆಯ ರೀಮೇಕ್ ಸೀರಿಯಲ್ ಅಂತ ಹೌದಾ?
ಬೆಂಗಾಲಿ ರಿಮೇಕ್ ಅಲ್ಲ ಇದು, ಮರಾಠಿ, ಹಿಂದಿ, ತಮಿಳು ಬಂದಿದೆ. ಬಟ್ ನಾವು ಅದನ್ನ ಅಮೂಲಾಗ್ರವಾಗಿ ಬದಲಾವಣೆ ಮಾಡ್ಕೊಂಡಿದ್ವಿ. ಅಲ್ಲಿಯ ಕ್ಯಾರೆಕ್ಟರ್ಗಳಿದ್ದಾವೆ, ಅಲ್ಲಿಯ ಬೇಸಿಕ್ ಕಥಾಹಂದರ ಇದೆ. ಬಟ್ ಅದನ್ನ ನಾವು ಯೂಶುವಲಿ ನೀವು ಯಾವುದೇ ರಿಮೇಕ್ ಸೀರಿಯಲ್ಗಳನ್ನ ತಗೊಂಡ್ರು ಕೂಡ ನಮ್ಮ ಕನ್ನಡದ ಕಥೆಯಾಗಿ ಅದನ್ನು ನಾವು ಬದಲಾಯಿಸಲೇಬೇಕಾಗತ್ತೆ. ಉದಾಹರಣೆಗೆ ನೀವು ಒಂದು ಹಿಂದಿ ಸೀರಿಯಲ್ ಮಾಡಿದ್ರೆ ಅದರಲ್ಲಿ ಕರ್ವಾ ಚೌತ್ ಮೇಲೆ ಇಪ್ಪತ್ತು ಎಪಿಸೋಡ್ ಮಾಡಿರ್ತಾರೆ. ನಮ್ಮಲ್ಲಿ ಆ ಕಲ್ಚರೇ ಇಲ್ಲ. ಬಹಳಷ್ಟು ಧಾರಾವಾಹಿಗಳನ್ನ ನಾವಿಲ್ಲಿ ಬದಲಾಯಿಸಿಕೊಂಡೇ ಮಾಡಬೇಕಾಗತ್ತೆ. ಅಲ್ಲಿಯ ಹೀರೋ ಹೀರೋಯಿನ್ ಆ ಪಾತ್ರ ಆ ಬೇಸಿಕ್ ಎಳೆ ಇರಬಹುದು, ಬಿಟ್ರೆ ಅದನ್ನು ಮುಂದಕ್ಕೆ ನಾವು ನಮ್ಮ ಕಥೆಯಾಗಿ ಮಾರ್ಪಾಡು ಮಾಡ್ಕೊಳ್ಳೋದೇ ಇದ್ರೆ ಇಲ್ಲಿಯ ಸುಗ್ಗಿ, ಇಲ್ಲಿಯ ಸಂಕ್ರಾಂತಿ, ಇಲ್ಲಿಯ ಯುಗಾದಿ, ಇಲ್ಲಿಯ ದೀಪಾವಳಿ ನಾವು ಇದನ್ನೇ ಕತೆಗೆ ತಗೊಂಡ್ಬರ್ಬೇಕು. ರಿಮೇಕ್ ಸೀರಿಯಲ್ ಅಂತಂದ್ರೆ ಅಲ್ಲಿಂದ ಮಕ್ಕಿ ಕಾ ಮಕ್ಕಿ ಕಾಪಿ ಮಾಡ್ತೀವಿ ಅಂತ ಒಂದು ತಪ್ಪು ಕಲ್ಪನೆ ಇದೆ. ಹಾಗೆ ಕನ್ನಡದಲ್ಲಿ ಯಾವುದೇ ಹಿಟ್ಟಾಗಿರುವ ರಿಮೇಕ್ ಧಾರಾವಾಹಿಗಳು ಹಂಡ್ರೆಡ್ ಪರ್ಸೆಂಟ್ ರಿಮೇಕ್ ಅಲ್ಲ. ನಾವು ಅದನ್ನು ಇಲ್ಲಿಗೆ ತಕ್ಕ ಹಾಗೆ ಬದಲಾಯಿಸಿಕೊಳ್ಳಲೇಬೇಕು, ಬದಲಾಯಿಸಿಕೊಂಡೇ ಬದಲಾಯಿಸ್ಕೋತೀವಿ.
ಸರ್, ಈಗ ಒಂದು ಒಂದು ಸಾರಿ
ಟೈಟಲ್ ತುಂಬಾ ಚೆನ್ನಾಗಿದೆ. ಯಾರು ಡಿಸೈನ್ ಮಾಡಿದ್ದು? ಜೈ.
ಚಾನಲ್ ಚಾನಲಿನ ಕ್ರಿಯೇಟಿವ್ ಟೀಮ್ ಅದನ್ನ ಮಾಡಿರುವಂಥದ್ದು.
Congratulation.
Thank you.
Sir, ಈಗ ನೀವು ಹೇಳಿದ್ರಿ ಮೇಕ್ ಹೊರಗಡೆಯಿಂದ ರೀಮೇಕ್ ಮಾಡಿದ್ರೆ ನಮ್ಮ ಸ್ಥಳಕ್ಕೆಲ್ಲ ಬದಲಾಯಿಸ್ಬೇಕು ಅಂತ. ಯಾಕೆ ಆ ಥರ ಆಣೆ ಪಟ್ಟು ಯಾವ್ದಾದ್ರು ಗತಿ ನಮ್ಮಲ್ಲಿ ನಮ್ಮಲ್ಲಿ ತುಂಬ ಟ್ಯಾಲೆಂಟ್ಗಳಿದ್ದಾವೆ, ಹೊಸ ಹೊಸ ಕಥೆಗಳು ಯಾಕೆ ಸಿಕ್ಕೋತಾ ಇದ್ದಾವೆ? ಎಲ್ಲಿಂದ ತಂದು ಅದನ್ನು ಮತ್ತೆ ಅದನ್ನ ಬೇರೆ ಥರ ನಾವು ನಮ್ಮ ಇದಕ್ಕೆ ಬದಲಾಯಿಸ್ಕೊಳ್ಳೋ ಬದಲು ನಮ್ಮಲ್ಲಿ ಯಾಕೆ ಹೊಸ ಕಥೆಗಳು ಬರೋಕ್ಕೆ ಸಾಧ್ಯ ಇಲ್ಲ?
ಬೆಳಕು ಎಲ್ಲಿಂದಲೇ ಬರಲಿ, ಕಿಟಕಿ ಬಾಗಿಲು ತೆರೆದಿರಲಿ ಅಂತ ಒಂದು ಸಂಸ್ಕೃತದಲ್ಲಿ ಮಾತಿದೆ. ಆನೋಭದ್ರ ಕೃತ ಎಂತು ವಿಶತಃ ಅಂತ. ಒಳ್ಳೆಯ ಕಥೆಯನ್ನ ತೆಗೆದುಕೊಂಡು ಅದನ್ನ ನಮ್ಮತನಕ್ಕೆ ಬದಲಾಯಿಸಿ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ರೆ ಏನ್ ತಪ್ಪು?
ಸರ್, ಬೆಳಕು ಎಲ್ಲಿಂದ ಬರಲಿ, ಸೂರ್ಯ ನಮ್ಮೂರಲ್ಲೂ ಸೂರ್ಯ ಹುಟ್ಟುತ್ತಾನೆ ಸರ್.
ಖಂಡಿತ ನಮ್ಮೂರೇ ನಮ್ಮೂರಿನ ಸೂರ್ಯ ನಾವು ಬಹಳಷ್ಟು ಮಾಡಿದೀವಲ್ಲ. ಈಗ ಉದಾಹರಣೆಗೆ ಇದೇ ಸುವರ್ಣ ವಾಹಿನಿಯಲ್ಲಿ ಬಂದ
ಇಲ್ಲ ಇಲ್ಲ, ಸುಮಾರು ಚಿತ್ರಗಳು ಎಲ್ಲಾರು ನಾನು ಜನರಲ್ ಆಗಿ ಹೇಳ್ತಾ ಇರೋದು, ಯಾಕೆ ಬೇರೆ ಕಡೆ ಅಂತಂದ್ರೆ ಬದಲಾಯಿಸಬಹುದು, ಅಷ್ಟೊಂದು ರಿಸ್ಕ್ ತಗೊಳ್ಳಬಹುದು, ನಮ್ಮಲ್ಲಿ ಹೊಸ ಕಥೆಗಳು ಯಾಕೆ ಹುಟ್ಕೋತಾ ಇಲ್ಲ?
ನಮ್ಮಲ್ಲಿ ಖಂಡ ಖಂಡಿತ ಹೊಸ ಕಥೆಗಳಿದೆ ಸರ್. ಇದೇ ಸುವರ್ಣ ವಾಹಿನಿಯಲ್ಲಿ ಬರುವ ದೇವಿ ಮಹಾತ್ಮೆ, ಯಡಿಯೂರು ಸಿದ್ಧಲಿಂಗೇಶ್ವರ, ಆ ರೇಣುಕಾ ಯಲ್ಲಮ್ಮ, ಇವೆಲ್ಲ ಹೊಸ ನಮ್ಮದೇ ಕಥೆಗಳೇ, ನಾವೇ ಮಾಡಿರೋದೇ. ಅದೇ ಸಾವಿರಾರು ಎಪಿಸೋಡ್ಗಳು ಬಂದಿದ್ದಾವೆ.
ಆಗಿರೋ
ಬ್ಯಾಲೆನ್ಸಿಂಗ್ ಆಕ್ಟ್ ಅಂತ ಮಾಡ್ತೀವಿ ಸರ್. ಈಗ ಏನ್ ಗೊತ್ತಾ, ಹಾ
ಸಾಮಾಜಿಕವಾಗಿ ಅದೆಲ್ಲ ಈಗ ದೇವ್ರ ಕಥೆಗಳೆಲ್ಲ ನಡೆದಿರೋದು ಎಲ್ಲ ಭಾಷೆಗಳಲ್ಲೂ ಮಾಡ್ಬೋದು. ನಾನು ಹೇಳ್ತಾ ಇರೋದು ಇಲ್ಲಿ ಸಾಮಾಜಿಕವಾಗಿ
ಇದು ಇಲ್ಲೇ ನಡೀತಿದೆ ಸರ್. ದೇವರ ಕಥೆ ರೇಣುಕಾ ಯಲ್ಲಮ್ಮ ನಮ್ಮದೇ ನೆಲದ ಕಥೆ, ಒಂದು ಸಾವಿರದ ಎಪಿಸೋಡ್ ಬಂದಿದೆ,
ಅದೇ ಹೇಳ್ತಾ ಇರೋದು, ಅಲ್ಲಿ ನಡೆದಿರೋದು ಆಲ್ರೆಡಿ. ನೀವು ಹೊಸ ಕಥೆಗಳು ಯಾಕೆ ಹುಟ್ಟಾಕ್ತಾ ಇಲ್ಲ?
ಮಾಡಿದ್ವಿ ನಾವು, ಖಂಡಿತ ಮಾಡಿದ್ವಿ.
ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಕತೆ ಅಲ್ಲಿದೆ ಆದರೂ ಕೆಲಸ ಮಾಡೋರು, ಬರಹಗಾರರು, ಸಂಭಾಷಣೆಕಾರರು, ತಾಂತ್ರಿಕ ವರ್ಗದವರು ಎಲ್ಲರೂ ನಮ್ಮವರೇ, ಕನ್ನಡದವರೇ. ಸೊ ಇಲ್ಲಿಯೂ ಕೆಲವೊಂದನ್ನ ಅಡಾಪ್ಟ್ ಮಾಡಿಕೊಂಡು ಎಲ್ಲ ಇದರಲ್ಲೂ ಮಾಡ್ತೀವಿ. ಒಂದು ಒಂದು ಪ್ಯಾಕೇಜ್ ಅಂತ ಇರುತ್ತೆ ಚಾನಲ್ದು. ಹತ್ತು ಸೀರಿಯಲ್ ಅಲ್ಲ, ನಾನು ಹೇಳ್ತಿರೋದು ಅಂದ್ರೆ ನೀವು ಹೇಳ್ತಿರೋದು ಕನ್ನಡದವ್ರಿಗೆ ಯಾಕೆ ಇಲ್ಲಿದೆ ಕಥೆ ತಗೋಬೇಕು ಅಂತ ಹೇಳಿದ್ದಲ್ವಾ?
ಕನ್ನಡದವ್ರಿಗೆ ಅಂತ ಹೇಳಿಲ್ಲ ನಾನು, ಅದೇ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ನಾನು ಹೇಳ್ತಾ ಇರೋದು ನಮ್ಮಲ್ಲಿ ಹೊಸ ಕಥೆಗಳು ಹುಟ್ಕೊಬೋದಲ್ವಾ ಅಂತ ಅಷ್ಟೇ.
ನೀವೊಂದು ಕತೆ ಕೊಟ್ರಿ.
ಹೊಸ ಕಥೆಗಳು ನಮ್ಮಲ್ಲಿ ಯಾಕೆ ಬರಗಾರ ತುಂಬಾ ಜನ
ಅದು ಹೇಳಿ.
ಮಾಡಿವೆಲ್ಲ ಸರ್, ಸಾಕಷ್ಟು ಮಾಡಿದೀವಿ. ಅಂದ್ರೆ ಈಗೇನು ಇಲ್ಲಿ ಮುಗಿದೋಗಿಲ್ಲ, ಮುಂದೆ ಮಾಡ್ತಾನೆ ಇರ್ತಾರೆ. ಆ ಒಂದು ಪ್ಯಾಕೇಜ್ ಅಂತ ನಾನೇ ಹೇಳಕ್ ಹೊರಟಿದ್ದು. ಈಗ ಒಂದು slot, evening slot, prime time slot ಅಂತ ನೋಡಿಕೊಂಡು ಅದೊಂದು ಡಿಸೈನ್ ಮಾಡಿರ್ತಾರೆ. ಈ ಸ್ಲಾಟ್ಗೆ ಈ ತರದ ಕತೆ ಚೆನ್ನಾಗಿರುತ್ತೆ ಅಂತ, ಅದಕ್ಕೆ ಸೂಟ್ ಆಗುವಂತ ಸಂಸ್ಥೆ, ಅದಕ್ಕೆ ಸೂಟ್ ಆಗುವಂತ ಕಲಾವಿದರು, ಅದಕ್ಕೆ ಕತೆ, ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಕನ್ನಡದವರೇ ನಾವು ಮಾಡ್ತಿರೋದು, ಅದೊಂದು ಹೆಮ್ಮೆಯ ವಿಷಯ. ಅಂದ್ರೆ ಇಲ್ಲಿ ಯಾರು ಬೇರೆಯವ್ರನ್ನ ನಾವು ಕತೆಯ ಒಂದು ಲೈನ್ ತಗೊಂಡ್ಬಿಟ್ಟು ಎಲ್ಲ ಇಲ್ಲಿದೆ ಕ್ರಿಯೇಟ್ ಆಗಿರುತ್ತೆ, ಇಲ್ಲಿಯೇ ಬರಗಾರನೇ ಮಾಡಿರ್ತಾರೆ. ಅದು ನನ್ನ ಉದ್ದೇಶ ಅಷ್ಟೆ.
ನಿಮ್ಮ ಪಾತ್ರದ ಬಗ್ಗೆ ಮಾತು.
ಮೊದಲನೇದಾಗಿ ಪತ್ರಿಕಾಗೋಷ್ಠಿಗೆ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸುಮಾರು ಒಂದು ನಲವತ್ತು ವರ್ಷದ ಒಂದು ಈ ಜರ್ನಿಯಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳನ್ನು ನಾನು ಮಾಡಿದ್ದೆ, ಇನ್ನು ಮಾಡ್ತಾ ಇದ್ದೀನಿ. ಕೆಲವು ಪಾತ್ರಗಳನ್ನು ಮಾಡೋದಕ್ಕೆ ಆಗಿರಲಿಲ್ಲ, ಅದೊಂದು ಕೊರಗು ಮನಸ್ಸಿನಲ್ಲಿತ್ತು. ಚಲನಚಿತ್ರದಲ್ಲೂ ಮಾಡೋಕ್ಕಾಗಿರಲಿಲ್ಲ, ಟಿವಿಯಲ್ಲೂ ಮಾಡೋಕ್ಕಾಗಿರಲಿಲ್ಲ. ಈ ಪಾತ್ರಕ್ಕೆ ನನಗೆ ಶ್ರೀನಿಧಿಯವರು ತುಂಬ ಆತ್ಮೀಯರು. ಇಡೀ ಕನ್ನಡದ ಬರವಣಿಗೆಗೆ, ಕನ್ನಡದ ಕಿರುತೆರೆಯ ಬರವಣಿಗೆಗೆ ಹೊಸ ಆಯಾಮ ಕೊಟ್ಟಂತ ಹೆಗ್ಗಳಿಕೆ ಅವರದು. ಅಂತಹ ಅದ್ಭುತ ಕಾದಂ ಇದು ಕಿರುತೆರೆ ಧಾರಾವಾಹಿಗಳನ್ನು ಮಾಡಿದ ಶ್ರೇಯಸ್ಸು ಅವ್ರಿಗಿರೋದ್ರಿಂದ ಅವರು ನನಗಿದನ್ನ ಕೇಳಿದರು, ಮಾಡಬೇಕು ಅಂತ. ವಿಭಿನ್ನವಾಗಿದೆ ಅಂತಂದ್ರು. ಕೊನೆಗೆ ನಾನು ಇದೇ ಚಾನಲ್ಗೆ, ಸ್ಟಾರ್ ಸುವರ್ಣಗೆ ನನ್ನ ಎರಡು ಧಾರಾವಾಹಿಗಳು ಪ್ರೊಡಕ್ಷನ್ ನಡೀತಾ ಇದೆ.
ಇದು ಈ ಯಶಸ್ಸಿನ ರೂವಾರಿ ಇಲ್ಲಿಬ್ಬರು ಕೂತಿದ್ದಾರೆ, ರಾಜ್ ಸರ್ ಮತ್ತೆ ಶಿಲ್ಪಾ ಮೇಡಮ್. ಶಿಲ್ಪಾ ಮೇಡಮ್ ನನಗೆ ಇದನ್ನ ನೀವು ಅಂದ್ರೆ ಮೊದಲು ನಾನು ಈಗ ಒಂದು ಯಾವುದೋ ಮಾಡಕ್ ಹೋಗ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಒಂದೆರಡು ಮೂರು ಸಣ್ಣ ಸಭೆಯಲ್ಲಿ ಅದು ಮಾಡಬೇಡಿ, ಒಂದು ಉತ್ತಮ ಪಾತ್ರ ಇದೆ, ವೇಟ್ ಮಾಡಿ ಅಂದರು. ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ನಾಲ್ಕು ತಿಂಗಳಲ್ಲ, ಆರು ತಿಂಗಳು ವೇಟ್ ಮಾಡಿದೆ. ಏನಪ್ಪ ಇವ್ರು ಹೀಗೆ ವೇಟ್ ಮಾಡಿಸಿದಾರಲ್ಲ, ಯಾವ ಪಾತ್ರ ಕೊಡ್ಬೋದು ಅಂತ ಬಹಳ ಒಂದು ಕಡೆಗೆ ಆತಂಕ ಆಯ್ತು, ಇನ್ನೊಂದು ಕಡೆಗೆ ಉತ್ಸುಕ ಆಯಿತು. ಕೊನೆಗೆ ಈ ಗೆಟಪ್ ನನಗೆ ಹೀಗೆ ಇರಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಒಂದು ಕಲ್ಪನೆ ಇತ್ತು, ಅದು ಬರೋವರೆಗೂ ಬಿಡಲಿಲ್ಲ. ಸೊ ಈ ಥರದ ವಿಶೇಷ ಪಾತ್ರ ಅಂತಂದಾಗ ನನಗೆ ಮೊದಲಿಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ madam, thank you so much. ಆಮೇಲೆ ರಾಜ್ ಸರ್ ಅವರು ಅಷ್ಟೇ, ಈ ತಾರಾಗಣನ ಪ್ರತಿಯೊಂದನ್ನು ಸೂಕ್ಷ್ಮತೆಯನ್ನು, ಪ್ರತಿಯೊಂದು ಕಾಸ್ಟ್ಯೂಮ್ಸ್ನ, ಪ್ರತಿಯೊಂದು ಇವರಾಗಲೇ ಹೇಳಿದಾಗೆ ಅಲ್ಲಿ ಟೀಮ್ ಒಂದು ಫಿಕ್ಷನ್ ಪ್ರೋಮೋ ಟೀಮ್ ಆಗಿರ್ಬೋದು, ಆ ಪ್ರತಿಯೊಬ್ಬರದ್ದು ಒಂದು ಶ್ರಮ ಇಲ್ಲಿ ಎದ್ದು ಕಾಣ್ತಾ ಇದೆ. ನಾನು ನೋಡಿರಲಿಲ್ಲ ಇದನ್ನ ಹ್ಯಾಕ್ ಬಂದಿದೆ ಅಂತ. ಅಂದ್ರೆ ಒಬ್ಬ ದಕ್ಷ ನಿರ್ದೇಶಕ ಒಂದು ಸಿನಿಮಾ ಲೆವೆಲ್ಗೆ ಒಂದು ಸೀರಿಯಲ್ನ ಫಸ್ಟ್ ಈ ಶುರುವಾತಿ ಈ ರೀತಿ ಇರೋದನ್ನು ನಾನು ನಿಮಗೆ ವೈಯಕ್ತಿಕವಾದ ಧನ್ಯವಾದಗಳು ರಕ್ಷಿತ್ ಅವರೇ. ಸೊ ಹಾಗೆ ಕ್ಯಾಮ್ರಾಮನ್ಗಳು ಮತ್ತೆ ಸಂಕಲನ, ಸಂಭಾಷಣೆ, ಪ್ರತಿಯೊಂದು ಒಂದು ಒಳ್ಳೆ ಪ್ಯಾಕೇಜ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಾನು ಸುಮಾರು ಸುವರ್ಣದ ಜೊತೆಗೆ ನನ್ನ ಅವಿನಾಭಾವ ಸಂಬಂಧ, ಅಂದ್ರೆ ಸುಮಾರು ನನ್ನ ಜರ್ನಿ ಶುರು ಆಗಿದ್ದು ಟೂ ತೌಸಂಡ್ ಸೆವೆನ್ ಅಲ್ಲಿ ಪ್ರಪ್ರಥಮ ದೈನಂದಿನ ಪೌರಾಣಿಕ ಧಾರಾವಾಹಿ, ಐತಿಹಾಸಿಕ ಧಾರಾವಾಹಿ ಅದನ್ನು ಪ್ರಾರಂಭ ಮಾಡಿದ್ದು, ನನಗೆ ಅವಕಾಶ ಮಾಡಿಕೊಟ್ಟಿದ್ದು ಇದೇ ಚಾನಲ್. ಅದಾದ ಮೇಲೆ ಅನೇಕ ಪಾತ್ರಗಳನ್ನು ನನಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇದೇ ಚಾನಲ್. ಅಂದ್ರೆ ತುಂಬಾ ಕಷ್ಟದಲ್ಲಿ, ತುಂಬಾ ಒಳ್ಳೆ ಟೈಮಲ್ಲೂ ನನ್ನನ್ನು ಕೈ ಹಿಡಿದಂತ ಚಾನಲ್. ಈ ಚಾನಲ್ಗೆ ನನಗೆ ಈ ಒಂದು ವಿಶೇಷ ಪಾತ್ರ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ತಾರಾಗಣದ ಒಂದು ವಿಷಯ ಅಂತ ಬಂದಾಗ ಆ ಟೋಟಲ್ ಒಂದು ಶೂಟಿಂಗ್ ಟೈಮ್ನಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿ, ಅವ್ರನ್ನೆಲ್ಲರನ್ನೂ ಕಂಫರ್ಟೇಬಲ್ ಆಗಿರೋ ರೀತಿ, ಒಂದೊಂದು ಶಾಟನ್ನು ತುಂಬಾ ಇಂಟ್ರೆಸ್ಟಿಂಗ್ ಸೂಕ್ಷ್ಮ ವಿಷಯಗಳನ್ನ ಗಮನಿಸಿ ಅವ್ರು ಮಾಡ್ತಿರೋದು ತುಂಬಾ ಖುಷಿಯಾಗಿದೆ. ಈ ತರದ ಒಂದು ತಾರಾಗಣದ ಜೊತೆಗೆ, ಈ ತರದ ಒಂದು ಸಂಸ್ಥೆಯ ಜೊತೆಗೆ, ಈ ತರದ ಒಂದು ವಾಹಿನಿಯ ಜೊತೆಗೆ ನನ್ನ ಒಡನಾಟ ಮತ್ತೆ ಈ ಪಾ ಇದರಲ್ಲಿ ಒಂದಾಗಿರೋದು ನನಗೆ ಬಹಳ ಹೆಮ್ಮೆ ಅಂತ ವಿಷಯ. ಕಿರುತೆರೆಗೆ ತುಂಬಾ ವಿಶೇಷವಾದಂತ ಒಂದು ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಈಗ ಬರ್ತಿರೋ ಎಲ್ಲಾ ಧಾರಾವಾಹಿಗಳಲ್ಲೂ ಸುವರ್ಣದಲ್ಲಿ ಪ್ರತಿಯೊಂದನ್ನು ಹೊಸಬರನ್ನ, ಹೊಸ ಸಂಸ್ಥೆಗಳನ್ನ, ನಿರ್ಮಾಣ ಸಂಸ್ಥೆಗಳನ್ನ ಹುಟ್ಟಾಕಿ ಅವ್ರ ಮೇಲೆ ನಂಬಿಕೆ ಇಟ್ಟು ಅವರಿಗೆ ಕೆಲಸ ಕೊಟ್ಟು ಆ ಥರದ ಒಂದು ಯಶಸ್ಸನ್ನ ಕಂಡದ್ದು ನನ್ನ ತಿಳಿದ ಮಟ್ಟಿಗೆ ಬೇರೆ ಯಾವ ವಾಹಿನಿಯಲ್ಲೂ ಇದು ಬಂದಿಲ್ಲ ಅಂತಾನೆ ಹೇಳ್ಬೋದು. ಈಗ ಬರ್ತಿರೋ ಅಷ್ಟು ಸೀರಿಯಲ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹೊಸಬರಿಗೆ ಅವಕಾಶ ಕೊಟ್ಟು ಆ ಸಂಸ್ಥೆಗಳನ್ನ ನಿಲ್ಲಿಸಿ ಕನ್ನಡಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ, ಒಂದು ಕೊಡುಗೆ ಕೊಡೋದಕ್ಕೆ. ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ನನಗೆ ಶಿಲ್ಪಾ ಮೇಡಮ್ ಅವರು ಒಂದು ಮಾಹಿತಿ ಹೇಳಿದ್ರು, ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿನ್ನ ಜೊತೆ ನನ್ನ ಕತೆ ಅನ್ನೋ ಒಂದು ಸೀರಿಯಲ್ ಏನ್ ಮೂಡ್ ಬರ್ತಾ ಇದೆ ಸ್ಟಾರ್ ಸುವರ್ಣಾಲಿ, ಇದು ನಮ್ಮದೇ ಕತೆ, ಮೂಲ ಇಲ್ಲಿಯತೆ. ಅದು ಬೇರೆ ಬೇರೆ ಭಾಷೆಗಳಲ್ಲಿ ಅವ್ರ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವ್ರು ಅದನ್ನ ರೀಮೇಕ್ ಮಾಡಿದ್ದಾರೆ. ಸೊ ನಾವು ಬೇರೆ ಕಡೆಯಿಂದ ತೆಗೆದುಕೊಳ್ಳೋದಷ್ಟೆಲ್ಲ ಬೇರೆಯವ್ರಿಗೂ ಕೊಡ್ತಾ ಇರುವಂತಹ ಒಂದು ಹೆಗ್ಗಳಿಕೆ ಸ್ಟಾರ್ ಸುವರ್ಣ ಅವತ್ತು ಅಂತ. Shilpa ma'am, thanks for information ಅಂತ ಹೇಳ್ತಾ.
ಯಾವ್ದಾರ ಬಂದ್ರೆ ಯಾಕೆ ನಮ್ಮ ಕಿಟಕಿ ಬೆಳಕು ನಮ್ಮ ಕಿಟಕಿಯಿಂದ ಹೊರಗಡೆ ಬೆಳಕು
ಹೌದು, ಹಾಗಾಗಿ ಮಂಜಣ್ಣ ನಿಮ್ಮ ಗಮನಕ್ಕೆ ಬೇರೆಯವರು ತಗೊಂಡಿದ್ದಾರೆ, ತಮಿಳಲ್ಲಿ ಡಬ್ ಆಗಿದೆ.
ಆಯ್ತು, ಅದು ಆಗುತ್ತೆ, ನಮ್ದು ಹೋಗಿ ಹೊರಗಡೆ ಅಲ್ವಾ?
ಹಾ, ಅಫ್ಕೋರ್ಸ್ ನಿಮ್ಮ ಕಳಕಳಿಗೆ ಖಂಡಿತವಾಗ್ಲೂ ಧನ್ಯವಾದಗಳು. ಈಗ ಆ ಸೂತ್ರಧಾರಿ, ನಮ್ಮ ಸೀರಿಯಲ್ನ ಸೂತ್ರಧಾರಿ ಅಂದ್ರೆ ನಿರ್ದೇಶಕರು, ಬೇರೆ ಬೇರೆ ವಾಹಿನಿಗಳಿಗೆ ಸುಮಾರು ಐದಾರು ಧಾರಾವಾಹಿಗಳ ನಿರ್ದೇಶನ ಮಾಡಿರೋರು. ಇದೇ ಪ್ರಥಮ ಬಾರಿಗೆ ಸ್ಟಾರ್ ಸುವರ್ಣನಲ್ಲಿ ಕ್ಯಾಪ್ಟನ್ ಕ್ಯಾಪ್ ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರು ನೆನಪಿಸ್ಕೊಳ್ತಾರೆ, ತುಂಬಾ ಹಿಂದೆ ಸ್ಟಾರ್ ಸುವರ್ಣಗೆ ನಟನಾಗಿ ನಾನು ಅಭಿನಯಿಸಿದ್ದೆ ಒಂದು ಸೀರಿಯಲ್ಗೆ, ಈಗ ನಿರ್ದೇಶಕನಾಗ್ತಾ ಇರೋದು ಎಷ್ಟು ಖುಷಿ ತಂದಿದೆ. ಓವರ್ ಟು ನಮ್ಮ Darshit Bhat sir.
Thank you. ಎಲ್ಲರಿಗೂ ನಮಸ್ಕಾರ. ಈಗ ಗೊತ್ತಿರೋ ಹಾಗೆ ನಾನು ಈ ಧಾರಾವಾಹಿ ನಿರ್ದೇಶನ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಕಾಲದಲ್ಲಿ ಮನೋರಂಜಿಸಲಿಕ್ಕೆ ವೀಕ್ಷಕರನ್ನ ತುಂಬಾ ಮಾಧ್ಯಮಗಳಿವೆ. ಆದ್ರೆ ನಾವು ಒಂದು ನಿರ್ದಿಷ್ಟ ಸಮಯದಲ್ಲಿ ವರ್ಷಾನುಗಟ್ಲೆ ವೀಕ್ಷಕರನ್ನ ಟಿವಿ ಮುಂದೆ ಹಿಡಿದು ಕೂರಿಸ್ಲಿಕ್ಕೆ ಆ ಕೂರಿಸೋದಂತ ಒಂದು ದೊಡ್ಡ ಸವಾಲಿನ ಕೆಲಸ ಆಗುತ್ತೆ. ಅದು ಎಷ್ಟು ದೊಡ್ಡ ಮಟ್ಟಿಗೆ ಸವಾಲಿನ ಕೆಲಸ ಆಗುತ್ತೆ ಅಂತಂದ್ರೆ, ಇವತ್ತಿನ ವರ್ತಮಾನಕ್ಕೆ ತಕ್ಕಂತೆ ಹೊಸ ಕಥೆಗಳನ್ನ ಹುಡುಕ್ಬೇಕಾಗತ್ತೆ. ಜೊತೆಗೆ ಆ ವೈವಿಧ್ಯಮಯ ಪಾತ್ರಗಳನ್ನ ಸೃಷ್ಟಿ ಮಾಡ್ಬೇಕಾಗತ್ತೆ. ಹಾಗೇನೆ ಆಕರ್ಷಕವಾಗಿ ಅದನ್ನ ನಿರೂಪಣೆ ಮಾಡ್ಬೇಕಾಗತ್ತೆ. ಆ ಜೊತೆಗೆ ಆ ಪ್ರೇಕ್ಷಕರನ್ನ ಸಾವಿರಾರು ಎಪಿಸೋಡ್ ಅಷ್ಟು ಟಿವಿ ಮುಂದೆ ಹಿಡಿದು ಕೂರಿಸುವಂತ ಶಕ್ತಿ ಇರುವಂತ ಕಲಾವಿದರನ್ನ ಅಲ್ಲಿ ಆಯ್ಕೆ ಮಾಡ್ಬೇಕಾಗತ್ತೆ. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಆ, ತಯಾರಾಗಿದ್ದು ನಮ್ಮ ಜಯಲಲಿತಾ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಇದರ ಹಿಂದೆ ಎಷ್ಟು ಶ್ರಮ ವಾಹಿನಿಯವರದ್ದು ಕೂಡ, ಜೊತೆಗೆ ನಮ್ಮ ಟೆಕ್ನಿಷಿಯನ್ ಟೀಮ್ ಜೊತೆಗೆ ನಮ್ಮ ಕಲಾವಿದರದ್ದು ಕೂಡ ತುಂಬಾ ಶ್ರಮ ಇದೆ. ಆ, ಈಗ ಅನ್ಸುತ್ತೆ ಒಂದು ಹೊಸ ಒಂದು ಕಾರ್ಯಕ್ರಮ ನಾವು ಜನರ ಮುಂದೆ ತಂದಾಗ ಇದನ್ನ ನಾವ್ ಯಾಕೆ ನೋಡ್ಬೇಕು ಅನ್ನೋದು ಫಸ್ಟ್ ಪ್ರಶ್ನೆ ಎಲ್ಲರಲ್ಲೂ ಮಾಡುತ್ತೆ. ನಾವ್ ಯಾಕೆ ಇದನ್ನ ನೋಡ್ಬೇಕು, ನಮ್ಗೆ ನೂರಾರು ಕಾರ್ಯಕ್ರಮಗಳಿದೆ, ನಮ್ ನಮ್ ಟೈಮ್ ನಾವು ನೋಡ್ಕೋಬಹುದು, ಒಂಬತ್ತುವರೆ ಕೂತ್ಕೊಂಡೆ ನಾವ್ ಯಾಕೆ ಜಯಲಲಿತಾ ನೋಡ್ಬೇಕು ಅಂತ ಎಲ್ರಿಗೂ ಅನ್ಸ್ಬಿಡುತ್ತೆ ನಮ್ ಪ್ರಮೋಷನ್ ಅಂತ ಬಂದಾಗ. ಈಗ ಸುಮ್ಮನೆ ಒಂದು ಹೇಳ್ಬೇಕಂತ, ನಮ್ಮ ಭಾರತದಲ್ಲಿ ದೇಶದಲ್ಲಿ ಒಂದು ಆರೂವರೆ ಏಳು ಲಕ್ಷ ಒಂದು ಹಳ್ಳಿಗಳಿದೆ ಅಂತ ಅನ್ಸುತ್ತೆ, ಅಂತ ಇರಬಹುದು. ಸೊ ಆ ಆರೂವರೆ ಏಳು ಲಕ್ಷ ಹಳ್ಳಿಗಳಲ್ಲಿ ಲಲಿತಾ ಅಂತ ಒಂದು ಪಾತ್ರ ಅಂದ್ರೆ ಕನಸುಗಳನ್ನ ತುಂಬಿ ಹುಡುಕಾಡ್ತಾನೆ, ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಹೋರಾಡ್ತಾ ಇರುವಂತ ಒಂದು ಲಲಿತಾ ಅಂತ ಒಂದು ಪಾತ್ರ ಪ್ರತಿ ಹಳ್ಳಿನಲ್ಲೂ ಇದೆ.
ಹಾಗೆ ಒಬ್ಬ ಬಿಸಿ ರಕ್ತದ ಹುಡುಗ ಜೈ ಅಂತ ಒಂದು ಪಾತ್ರನೂ ಕೂಡ ನಮ್ಮ ಪ್ರತಿ ಹಳ್ಳಿಯ ನಮ್ಮ ಮನೆಯಲ್ಲಿ ಅಥವಾ ಪಕ್ಕದ ಮನೆಯಲ್ಲಿ ಇರುತ್ತೆ. ಹಾಗೆ ಊರು ಉದ್ಧಾರ ಮಾಡ್ತೀನಿ ಅಂತ ತಾನು ಉದ್ಧಾರ ಆಗುವಂತ, ತನ್ನ ಮನೆಯ ಉದ್ಧಾರ ಮಾಡುವಂತ ಒಬ್ಬ ಸ್ವಾರ್ಥ ರಾಜಕಾರಣಿ, ಸ್ವಾರ್ಥಿ ಅಂತ ಒಂದು ಪಾತ್ರವೂ ಕೂಡ ಪ್ರತಿಯೊಂದು ಹಳ್ಳಿನಲ್ಲೂ ಇರುತ್ತೆ. ಹಾಗಾಗಿ ಈ ಕಥೆನ ವೀಕ್ಷಕರು ಟಿವಿ ಮುಂದೆ ಕೂತು ನೋಡಿದಾಗ ಏನನ್ಸುತ್ತಂದ್ರೆ, ಇದೊಂದು ಕಾಲ್ಪನಿಕ ಕಥೆ ಅಲ್ಲ, ಇದು ಇದು ನಮ್ಮ ಊರಿನ ಒಬ್ಬ ವ್ಯಕ್ತಿ, ಒಬ್ಬ ಹುಡುಗಿ, ಒಬ್ಬ ಹುಡುಗ, ನನ್ನ ಮನೆಯ ಯಾರೊಬ್ಬ ಸದಸ್ಯ ಅಥವಾ ನನ್ಗೆ ಗೊತ್ತಿರೋರು ಅಂತ ಅನ್ನಿಸ್ದಾಗ ಆ ಪಾತ್ರ ಜೊತೆಗೆ ಹೋಲಿಕೆ ಮಾಡಿದಾಗ ಏನಾಗುತ್ತಂದ್ರೆ ಅವರು ಇದ್ದಕ್ಕಿದ್ದಾಗೆ ಕಥೆಯ ಜೊತೆಗೆ ಕನೆಕ್ಟ್ ಆಗ್ತಾ ಹೋಗ್ತಾರೆ. ಹಾಗಾಗಿ ಈ ಧಾರಾವಾಹಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ ಹೇಳಿದಾಗ ಇದು ರೆಗ್ಯುಲರ್ ಅತ್ತೆ ಸೊಸೆ ಕಥೆ ಅಲ್ಲ ಇದು. ಅಂದ್ರೆ ಆಕೆ ಮದುವೆಗೆ ಬಂದಿದ್ದಾಳೆ ಮನೆಗೆ ಅಂತ ಅನ್ನಿಸ್ ತಕ್ಷಣ ಇದು ಕಿಚನ್ ಡ್ರಾಮಾ ಬರಲ್ಲ ಇಲ್ಲಿ. ಮುಂದೆ ಇನ್ನು ಬೇರೆ ಬೇರೆ ರೀತಿ ಆಯಾಮಗಳಲ್ಲಿ ಕಥೆ ಹೋಗುತ್ತೆ. ಈ ತರ ಒಂದು ಆ ಇಂಥ ಧಾರಾವಾಹಿನ ನಂಗೆ ನಿರ್ದೇಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವಾಹಿನಿಯವರಿಗೆ, ಜೊತೆಗೆ ವಿಶೇಷವಾಗಿ ಶಿಲ್ಪಾ ಮೇಡಮ್ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ಗೆ ತುಂಬಾ ನಂಬಿದ್ದಾರೆ. ಆ ನಂಬಿಕೆ ನಾನು ಉಳಿಸ್ಕೊತೀನಿ ಅಂತ ಪ್ರಯತ್ನ ಪಡ್ತೀನಿ. ಸೊ ಅವ್ರಿಗೆ ನಾನು ವಿಶೇಷವಾಗಿ ಧನ್ಯವಾದ ಹೇಳ್ತೀನಿ, ರಾಜ್ ಸರ್ ನಾನು ಧನ್ಯವಾದ ಹೇಳ್ತೀನಿ. ಸೊ ಹಾಗೆ ಇನ್ನೊಂದು ಏನಂತಂದ್ರೆ, ಒಂದು ಇವಾಗ ಎಷ್ಟು ಒಂದು ಈ ಸ್ಕ್ರೀನ್ ಮೇಲೆ, ಪರದೆ ಮೇಲೆ ಈ ಧಾರಾವಾಹಿನ ನೋಡಿದಾಗ ಒಂದು ಶ್ರೀಮಂತಿಕೆಯಿಂದ ಮೂಡಿ ಬಂದಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಮೇಡಮ್ ಅವ್ರು ಮೊದಲನೇದಾಗಿ ಹೇಳಿದಾಗನೆ ಒಬ್ರು ಕ್ರಿಯಾಶೀಲ ವ್ಯಕ್ತಿಗೆ ನಿರ್ಮಾಣ ಕೊಟ್ಟಾಗ ಏನಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂದ್ರೆ ಏನಾಗುತ್ತೆ ಅಂತಂದ್ರೆ, ಆ, ನಾವು ಕಿರುತೆರೆ ಇದ್ದವರು, ನಮ್ಗೆ ಒಂದು ಚೌಕಟ್ಟಿರುತ್ತೆ ನಾವು ಕೆಲಸ ಮಾಡುವಾಗ, ಅದು ಸಮಯ ಆಗಿರ್ಬೋದು ಅಥವಾ ಬಂಡವಾಳ ಆಗಿರ್ಬೋದು. ಆ ಚೌಕಟ್ಟು ಒಳಗಡೆಗೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಹೇಳ್ತಾರೆ. ಅದೇ ನಮ್ಗೆ ಈಗ ನಮ್ಮ ಅದೃಷ್ಟ ಏನು ಅಂತಂದ್ರೆ, ಬರಹಗಾರರಿಗೆ ನಿರ್ಮಾಣ ಕೊಟ್ಟಿದ್ದಕ್ಕೆ ನಮ್ಗೆ ಆ ಚೌಕಟ್ಟು ಬಿದ್ದೇ ಇಲ್ಲ, ನಮ್ಗೆ ಆ ಗೆರೆನೆ ಬಿದ್ದಿಲ್ಲ. ಇವರೇ ಹೇಳ್ತಾರೆ, ನಾವು ಒಂದ್ ಸೀನ್ ಒಂದ್ ನ್ಯಾಯ ಕೊಡ್ಬೇಕು ಒಂದ್ ಸೀನ್ಗೆ ಅಂತಂದ್ರೆ ಒಂದ್ ಎರಡ್ ಲಕ್ಷ ಖರ್ಚಾಗತ್ತೆ ಅಂದಾಗ ಇವರು ಎರಡ್ ಲಕ್ಷ ನಾನು ನಾಲ್ಕು ಲಕ್ಷ ಬರ್ಬಿಟ್ಟಿದ್ದೀನಲ್ಲ ಆಲ್ರೆಡಿ ಸೀನ್ ಅಂತ ಹೇಳ್ಬಿಡ್ತಾ ಇದ್ರು. ಸೊ ಅಷ್ಟು ಉದಾರವಾಗಿ ಈ ಈ ಧಾರಾವಾಹಿಗೆ ಲೊಕೇಶನ್ ಆಗಿರ್ಬೋದು, ಆರ್ಟಿಸ್ಟ್ಗಳ ವಿಚಾರ ಆಗಿರ್ಬೋದು, ಅಥವಾ ಸೀನ್ ಬೇಕಾಗುವಂತ ಎಲ್ಲಾ ರೀತಿಯ ಪ್ರಾಪರ್ಟೀಸು ಅಥವಾ ಸೆಟ್, ಇದಕ್ಕೆ ಸಂಪೂರ್ಣವಾದ ಖರ್ಚನ್ನ ನಾವು ಕೇಳ್ದೇನೆ ಮತ್ತು ಕೇಳಿದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡಿದ್ದು ನಮ್ಮ ನಿರ್ಮಾಪಕರು. ಹಾಗಾಗಿ ಇದು ಇಷ್ಟು ಶ್ರೀಮ ಶ್ರೀಮಂತಿಕೆಯಿಂದ ಬಂದಿದೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಜೊತೆಗೆ thank you sir, ಅವಕಾಶ ಕೊಟ್ಟಿದ್ದಕ್ಕೆ thank you. ಇನ್ನೊಂದು ಎರಡು ಸಣ್ಣದಾಗ ಒಂದೆರಡು ಮಾತು ಹೇಳ್ತೀನಿ, ಅನುಭವದಲ್ಲಿ ಅಷ್ಟೇ. ಈ ಕತೆ ಜಯಲಲಿತ ಕತೆ ನಿರ್ಮಾಣ ಅಂದ್ರೆ ಪ್ಲಾನ್ ಆಗಿ ಒಂದು ಫ್ಯಾಮಿಲಿ ಟ್ರೀ ಅಂತ ರೆಡಿ ಆದಾಗ ಅಲ್ಲಿ ಲಲಿತಾ ಅಂತ ಒಂದು ಪಾತ್ರ ಬರುತ್ತೆ. ಲಲಿತಾ ಪಾತ್ರ ಯಾರು ಮಾಡೋದು ಅಂತ ಒಂದು ಹುಡುಕಾಟ ಒಂದು ಶುರು ಆಯ್ತು. ಯಾರು ಮಾಡೋದು ಅಂತ ಒಂದು ಚರ್ಚೆ ಆಯ್ತು. ಯಾಕಂತಂದ್ರೆ ಆ ಕ್ಯಾರೆಕ್ಟರ್ ಹೇಗಿರ್ಬೇಕು ಅಂತಂದ್ರೆ, ನಿಜ ಜೀವನದಲ್ಲೂ ಕೂಡ ಒಂದು ಪಟಾಕಿಗೆ ನಾಲಿಗೆ ಇದ್ರೆ ಹೆಂಗಿರುತ್ತಪ್ಪ ಹಂಗಿರ್ಬೇಕು, ಅಷ್ಟು ಸೌಂಡ್ ಮಾಡಬೇಕು, ಪಾತ್ರಿಸಿದಂತಹ ಗುಣ ಇರ್ಬೇಕು. ಸೊ ಆ ತರ ಹುಡುಕ್ತಾ ಇದ್ದಾಗ ನಮ್ಗೆ ಸಿಕ್ಕಿದ್ದು ಮನಸ್ವಿ ಮನಸ್ಸು ಸಿಕ್ಕಿ ಅವ್ರನ್ನ ಲುಕ್ ಟೆಸ್ಟ್ ಮಾಡಿ ಎರಡು ಡೈಲಾಗ್ ಹೇಳ್ತಿದ್ದಾಗೆ ಗೊತ್ತಾಯ್ತು, ಇದು ಪಕ್ಕ ಅತ್ತೆ ತಗೊಂಡು ಬಂದಿರೋ ಬಟ್ಟೆನೆ ಅಂತ ಈ ಪಾತ್ರಕ್ಕೆ. ಸೊ ಅಷ್ಟರ ಮಟ್ಟಿಗೆ ಅವರು ಆ ಪಾತ್ರಕ್ಕೆ ಹೊಂದಾಣಿಕೆ ಆದ್ರು. ಜೊತೆಗೆ ನಮ್ಮ ಮೇಲಿರುವಂತಹ ಒಂದು ದೊಡ್ಡ ಭಾರನ ಇಳಿಸ್ಬಿಟ್ರು ಒಂದೇ ಸಲಕ್ಕೆ. ಹಾಗಾಗಿ ನನಗೂ ಕೂಡ ಅಷ್ಟು ಸುಲಭವಾಗಿ ನಾನು ಆ ಪಾತ್ರವನ್ನ ನಿರ್ದೇಶನ ಮಾಡ್ಲಿಕ್ಕೆ ನನ್ಗೆ ಅವಕಾಶ ಆಯ್ತು. ಎರಡನೇ ನಮ್ಮ ಜೈ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಜೈ ನೀರ್ ಇದ್ದಾಗೆ ನೀರಿದ್ದಾಗೆ ಏನಂತಂದ್ರೆ ನಮ್ಗೆ ತಲೆನೋವು ಆಗಿಲ್ಲ ಜೈ ಪಾತ್ರ. ಯಾವ ಪಾತ್ರ ಹಾಕಿದ್ರು ಆ ಆಕಾರ ಬಂದ್ಬಿಟ್ಟಿರೋದು ಜೈ. ಸೊ ಹಾಗಾಗಿ ಅಷ್ಟು ಸುಲಭವಾಗಿ ಪ್ರತಿಯೊಂದು ಪಾತ್ರಕ್ಕೂ ಅವ್ರು ಹೊಂದಾಣಿಕೆ ಆಗ್ಬಿಟ್ರು. ಹಾಗಾಗಿ ಜೈ ಪಾತ್ರನೂ ಕೂಡ ತುಂಬಾ ಆರಾಮಾಗಿ ಹೋಯ್ತು. ನೆಕ್ಸ್ಟ್ ನಮ್ಗೆ ಇದ್ದಂಥದ್ದು ಪುರಾಣಿಕ್ ಸರ್ ಹೇಳಿದ್ದಾರೆ. ಸೊ ನನ್ನ ಅನುಭವದಲ್ಲಿ ನನ್ನ ಆಂಗಲ್ ಅದೊಂದು ಮಾತು ಹೇಳ್ಬಿಡ್ತೀನಿ. ಸೊ ಈ ತಂದೆ ಪಾತ್ರ ಯಾರು ಮಾಡ್ತಾರೆ, ದೇವರಾಜ್ ಪಾತ್ರ ಯಾರು ಮಾಡ್ತಾರೆ ಅನ್ನೋದು ಒಂದು ದೊಡ್ಡ ಚರ್ಚೆ ಆಯ್ತು ನಮ್ಗೆ, ಯಾರು ಮಾಡ್ಬೋದು ಏನು ಅಂತ ಪ್ರಾರಂಭದಲ್ಲಿ. ಆಗ ನಮ್ಗೆ ಹೇಳಿದ್ದು ಶಿಲ್ಪಾ ಮೇಡಮ್ ಅವರು, ಪುರಾಣಿಕ್ ಸರ್ ಅವ್ರನ್ನ ಹಾಕೊಳ್ಳಿ ಅಂತ. ಆಯ್ತು, ನಮಗೂ ಖುಷಿ ಆಯ್ತು. ಪುರಾಣಿಕ್ ಸರ್ ಅಂತ ಹಿರಿಯ ನಟರ ಕೆಲಸ ಮಾಡಿರ್ಲಿಲ್ಲ, ಮೊದಲನೇ ಸಲ ಕೆಲಸ ಮಾಡಿದ್ದು, ಆಯ್ತು ಅಂತ ಹೇಳಿ ನಾವು ಪುರಾಣಿಕ್ ಸರ್ ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ಒಂದು ಲುಕ್ ಕೊಡ್ಬೇಕು. ಮೇಡಮ್ ಅವರ ಮೊದಲನೇ ಕಂಡೀಷನ್, ಅವರು ಇದುವರೆಗೂ ಕಾಣಿಸದೇ ಇರೋ ತರ ಕಾಣಿಸ್ಬೇಕು ಅಂತ. ಇದು ನಾವು ಯೋಚನೆ ಮಾಡಿದ್ರೆ ಹೆಂಗ್ ಕಾಣಿಸ್, ಹೆಂಗ್ ತೋರ್ಸೋದು ಇವ್ರನ್ನ ಅಂತ. ಹಾಗಾಗಿ ಒಂದಷ್ಟು ಪ್ರಯತ್ನ ಪಟ್ವಿ ಇವ್ರನ್ನ ಬೇರೆ ಬೇರೆ ತರ ತೋರಿಸ್ಲಿಕ್ಕೆ, ಅದು ಸಾಧ್ಯ ಆಗಿಲ್ಲ, ಮೇಡಮ್ ಅವ್ರಿಗೆ ಇಷ್ಟ ಆಗಿಲ್ಲ, ಎಲ್ಲ ನೋ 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 ಅಂತಾನೆ ಬರ್ತಾ ಇತ್ತು. ಆಮೇಲೆ ಒಂದು ಪ್ರಯತ್ನ ಪಟ್ವಿ ಸ್ವಲ್ಪ ವಯಸ್ಸಾಗಿರೋ ತರ ತೋರ್ಸೋಣ ಅಂತ. ಅವ್ರನ್ನ ವಯಸ್ಸಾಗಿರೋ ತರ ತೋರ್ಸಕ್ ಹೋಗಿ ನಮ್ಗಾಗ್ಬಿಡ್ತು ವಯಸ್ಸು, ಅವ್ರಿಗಾಗಿಲ್ಲ. ಆದ್ರೆ ಕೊನೆಯಲ್ಲಿ ಮೇಡಮ್ ಇಲ್ಲ ಇದು ಹಿಂಗ್ ಮಾಡಿ ಅಂತ ಒಂದು ಫೈನಲ್ ಹಿಂಗ್ ಹೇಳ್ಬಿಟ್ರು, ಇದನ್ನೇ ಮಾಡಿ ಅಂತ. ಸೊ ಆಮೇಲೆ ಪೂರ್ತಿ ಅವ್ರನ್ನ ಕೂತ್ಕೊಂಡು ಮಾಡಿದ ಮೇಲೆ ಈ ತರದ್ದೊಂದು ಲುಕ್ ಕೊಟ್ಟ ಮೇಲೆ ನಮ್ಗೆ ಒಂದ್ಸಲ ಮೈ ಜುಮ್ ಅಂತ ಅವ್ರನ್ನ ಫೈನಲ್ ಫ್ರೇಮ್ ಅನ್ನ ಮುಂದೆ ತಂದಿಟ್ಟು ಆ ಶಾಟ್ ತೆಗ್ದಾಗ ಫಸ್ಟ್ ಶಾಟ್. ಆಮೇಲೆ ನಾವ್ ಹೇಳ್ಬಿಟ್ವಿ, ಸರ್ ಇದೇ ಸರ್ ನಮ್ಗೆ ಆಕ್ಚುಲಿ ಎಲ್ಲರಿಗೂ ಬೇಕಾಗಿದೆ, ಬಟ್ ನಮ್ಗೆ ಹೇಳಕ್ ಬರ್ತಿರ್ಲಿಲ್ಲ, ಮೇಡಮ್ ಅವರು ಚಾನಲ್ ಇಂದ ಹೇಳ್ತಾ ಇದ್ರು, ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಈಗ ಫೈನಲ್ ಆಯ್ತು ಅಂತ. ಸೊ ಇದಾದ್ಮೇಲೆ ಸಂಪೂರ್ಣವಾಗಿ ನಾವು ಶೂಟಿಂಗ್ಗೆ ಹೋದ್ವಿ. ಹಾಗೇನೆ ಇನ್ನೂ ಮುಖ್ಯವಾಗಿ ಪಾತ್ರ ಬರೆದು ಜೈ ತಾಯಿ ಪರಮೇಶ್ವರಿ ಅವರು. ಪರಮೇಶ್ವರಿ ನಿಮ್ಗೆ ಗೊತ್ತಿದೆ, ಅವರು ಚಿಕ್ಕವರಿದ್ದಾಗಲೂ ಪ್ರಬುದ್ಧತೆ ಅಂತ ಪಾತ್ರಗಳನ್ನ ಮಾಡಿರೋರು. ಹಾಗೆ ತುಂಬಾ ವಿಭಿನ್ನವಾಗಿ ಎಲ್ಲಾ ಪಾತ್ರಗಳನ್ನು ಅವ್ರು ಮಾಡಿರೋದ್ರಿಂದ ಅವ್ರಿಗೆ ಅವ್ರಿಗೆ ಸವಾಲು ಅದು ನಮಗಿಲ್ಲ. ಯಾಕಂತಂದ್ರೆ ಅವ್ರು ತುಂಬಾ ಪಾತ್ರಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದನ್ನ ಇನ್ನು ವಿಭಿನ್ನವಾಗಿ ಮಾಡ್ಬೇಕು ಅನ್ನೋದು ಅವ್ರಿಗೆ ಸವಾಲಿನ ಪಾತ್ರ ಅದು. ಹಾಗೆ ಸೊ ಇಲ್ಲಿ ಏನಂತಂದ್ರೆ, ಆ, ನಾನು ಅಂತಿಮವಾಗಿ ಹೇಳ್ಬೇಕು ಅಂತಂದ್ರೆ, ಒಬ್ಬ ನಿರ್ದೇಶಕನಿಗೆ ಎಷ್ಟು ಜವಾಬ್ದಾರಿ ಇರುತ್ತೆ, ಎಷ್ಟು ಟೆನ್ಷನ್ ಇರುತ್ತೆ ಒಂದು ಹೊಸದಾಗಿ ಒಂದು ಪ್ರಾಜೆಕ್ಟ್ ನ ಲಾಂಚ್ ಮಾಡುವಾಗ. ಪ್ರತಿಯೊಂದು ಪಾತ್ರದ ಕ್ಯಾರೆಕ್ಟರೈಸೇಷನ್ ಅದು ಹಾಗೆ ಬರ್ಬೇಕಾಗುತ್ತೆ, ಯಾಕಂದ್ರೆ ಅಷ್ಟು ಚರ್ಚೆ ಆಗಿರುತ್ತೆ ಚಾನೆಲ್ ಅಲ್ಲಿ. ಸೊ ಆ ಪ್ರತಿಯೊಂದು ನನ್ನ ಜವಾಬ್ದಾರಿಯನ್ನು ಇಳಿಸಿದವರು ನನ್ನ ಕಲಾವಿದರು, ಪ್ರೀತಿಯ ಕಲಾವಿದರು. ಒಂದ್ ದಿನ ತೊಂದರೆ ಕೊಡದೇನೆ ಪಾತ್ರವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಪರಕಾಯ ಪ್ರವೇಶ ಮಾಡಿ ಅದನ್ನ ಜೀವಂತವಾಗಿ ಈ ಈ ತರ ಬರ್ಲಿಕ್ಕೆ ಕಾರಣ ನನ್ನ ಕಲಾವಿದರು. ಅವ್ರಿಗೆ ನಾನು ಎಲ್ಲಾ ಕಲಾವಿದರಿಗೂ, ಆಮೇಲೆ ಒಟ್ಟಿಗೆ ಎಲ್ಲ ಸ್ಟೇಜ್ ಮೇಲೆ ಸೇರೋಣ, ಎಲ್ಲರೂ ಇದ್ರೆ ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸೀರಿಯಲ್ ಇಷ್ಟು ಆ, ಅಂದವಾಗಿ ತೆರೆ ಮೇಲೆ ಬರ್ಲಿಕ್ಕೆ ಕಾರಣ ನನ್ನ ಕ್ಯಾಮ್ರಾಮನ್, ಡಿ ಒ ಪಿ. ನನ್ನ ಪ್ರತಿ ಪ್ರಾಜೆಕ್ಟ್ ನನ್ನ ಜೊತೆ ಕೆಲಸ ಮಾಡ್ತಾರೆ ಕೃಷ್ಣ ಸರ್ ಮತ್ತೆ ಸುಧಾ ಸರ್, ಜೊತೆಗೆ ಸೋಮಣ್ಣ ಅಂತ ಇರ್ತಾರೆ. ಅವರು ನನ್ನ ಪ್ರತಿ ಪ್ರಾಜೆಕ್ಟ್ಗೂ ಅವರೇ ಮಾಡೋದು. ಹಾಗಾಗಿ ಅವರಷ್ಟು ಅದನ್ನ ಸುಂದರವಾಗಿ ತೋರಿಸೋದು. ಜೊತೆಗೆ ನನ್ನ ಡೈರೆಕ್ಷನ್ ಟೀಮ್, ಎಡಿಟರ್ ಮತ್ತು ಮತ್ತೆ ನನ್ನ ಟೆಕ್ನಿಷಿಯನ್ ಟೀಮ್, ನಮ್ಮ ಮ್ಯಾನೇಜರ್ ಜೀವನ್ ಅವರು, ಅವರಿಂದನೂ ಈ ರಾವಣ ದಹನ ತುಂಬಾ ಚೆನ್ನಾಗಿ ಬಂದಿದೆ ಅವರಿಂದ. ಯಾಕಂದ್ರೆ ಅಷ್ಟು ಜೂನಿಯರ್ಸ್ ನವರೇ ಸೇರಿಸಿರೋದು. ಸೊ ಹಾಗಾಗಿ ಚೆನ್ನಾಗಿ. ಆಮೇಲೆ ನಮ್ಮ ಪನ್ನ ಸರ್ ಸೆಟ್ ಹಾಕಿದ್ದಾರೆ. ಸೊ ನಮ್ಮ ಎಲ್ಲ ಡೈರೆಕ್ಷನ್ ಟೀಮ್, ಲೈಟ್ ಗುರು, ರಮೇಶ ಮತ್ತೆ ಭೀಮಾ, ಎಲ್ಲರಿಗೂ ನಾನು ನನ್ನ ಟೀಮ್ ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ.